ನಾನು ಆಕ್ಚುಲಿ ದಿಯಾ ಸಿನಿಮಾ ರಿಲೀಸ್ ಆಗೋ ಮೊದಲೇ ಈ ಸಿನಿಮಾಗೆ ಸಿನಿಮಾ ಸೈನ್ ಮಾಡಿದ್ದೆ. ನನ್ನ ತುಳು ಸಿನಿಮಾ ರಿಲೀಸ್ ಆದಾಗ ಅದೃಷ್ಟವಶಾತ್ ನವೀನ್ ಸರ್ ಮಂಗಳೂರಲ್ಲಿದ್ದರು, ತುಳು ಸಿನಿಮಾ ನೋಡಿದ್ರು, ಅಲ್ಲಿ ಫೋನ್ ಮಾಡಿ ಹಾಗೆ ನನ್ನ ಜರ್ನಿ ಫಾರ್ ರಿಜಿಸ್ಟ್ರೇಷನ್ ಜೊತೆ ಮುಂದುವರೆದಿದ್ದು. ಮಿಲನ್ ಅವ್ರು ಹೇಳಿದಾಗೆ ವೆರಿ ವೆರಿ ಪ್ಯಾಷನೇಟ್ ಪ್ರೊಡ್ಯೂಸರ್. ಇವರು ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಬೇಕು, ಇವರ ಸಂಸ್ಥೆ ಒಂದು ಖಾಯಂ ಸಂಸ್ಥೆ ಆಗಬೇಕು ನಮ್ಮ ಚಿತ್ರರಂಗದಲ್ಲಿ ಅನ್ನೋದು ನನ್ನ ಆಶಯ. ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ, ರಿಜಿಸ್ಟ್ರೇಷನ್ ಅನ್ನೋದು ಎಲ್ಲ ವಿಷಯಕ್ಕೂ ಬೇಕು, ಬರೀ ಕಾರು ಜಾಗಕ್ಕಲ್ಲ. ಸಂಬಂಧಗಳು ಪ್ರಾಪರ್ ಆಗಿ ರಿಜಿಸ್ಟರ್ ಆಗಬೇಕು ಅನ್ನೋದನ್ನ ಈ ಸಿನಿಮಾದಲ್ಲಿ ತುಂಬಾ ಸೆನ್ಸಿಟಿವ್ ಆಗಿ ಇಬ್ರು, ನವೀನ್ ಸರ್, ನವೀನ್ ಸ್ಕ್ವೇರ್ <laughs> ಹೇಳಿದಾಗೆ ಇವರಿಬ್ರು ಸಹಪಾಠಿಗಳು, ಹಾಗೇನೆ ಅವರ ಅಭಿರುಚಿ ಕೂಡ ಮ್ಯಾಚ್ ಆಗುತ್ತೆ. ಹಾಗಾಗಿ ಸಂಬಂಧಗಳ ಬಗ್ಗೆ, ಸಂಬಂಧಗಳು ರಿಜಿಸ್ಟರ್ ಆಗೋದ್ರ ಬಗ್ಗೆ ಒಂದು ತುಂಬಾ ಒಳ್ಳೆಯ ತಿಳಿ ಹಾಸ್ಯ ಇರುವಂತಹ, ಲೈಟ್ ಕಾಮಿಡಿ ಇರುವಂತಹ ಸಿನಿಮಾ. ಅಂಡ್ ಮಿಲನ ಮ್ಯಾಮ್ ಜೊತೆ <laughs> ಫಸ್ಟ್ ಟೈಮ್ ಮಿಲನ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿರೋದು ತುಂಬಾ ಖುಷಿ ಕೊಟ್ಟಿದೆ. ಅಂಡ್ ಸೀನ್ಸ್ಗಳು ತುಂಬಾ ಫ್ರೆಶ್ ಅನ್ಸುತ್ತೆ. ಅಂಡ್ ಆ ಪೇರ್ ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಇನ್ಫ್ಯಾಕ್ಟ್ ನನ್ನ ವೈಫೇ ಹೇಳ್ತಾ ಇದ್ರು, ತುಂಬಾ ಚೆನ್ನಾಗಿದೆ ನಿಮ್ ಪೇರ್ ಅಂತ. <laughs> ಹಾಡುಗಳು ತುಂಬಾ ಚೆನ್ನಾಗಿ ಬಂದಿದೆ, ಹರೀಶ್ ಸರ್ ಅವರು ಮಾಡಿರುವಂತಹ ಹಾಡುಗಳು. ವೆರಿ ಸೌಂಡ್ ಟೆಕ್ನಿಕಲ್ ಟೀಮ್ ಇದಕ್ಕೆ. Abhishek sir, Abhilash sir and Manu Shedgar, Nakul Abhyankar sir for background score. So ಒಂದು ಒಳ್ಳೆ ಸೌಂಡ್ ಟೆಕ್ನಿಕಲ್ ಟೀಮ್ ಜೊತೆ ಈ ಸಿನಿಮಾ ಬರ್ತಾ ಇದೆ. ಖಂಡಿತವಾಗ್ಲೂ ಎಲ್ಲರಿಗೂ ಇಷ್ಟ ಆಗುವಂತ ರಾಮ್ ಕಾಮ್ ಸಿನಿಮಾ ಇದು. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಫೆಬ್ರವರಿ 23ನೇ ತಾರೀಕು ರಿಲೀಸ್ ಆಗ್ತದೆ. ಅವರು ಸುಧಾ ಮ್ಯಾಮ್ ಹೇಳಿದಾಗೆ ಬಹಳಷ್ಟು ಸಿನಿಮಾಗಳು ರಿಲೀಸ್ ಆಗ್ತಾ ಇರೋದ್ರಿಂದ ನಮ್ಮ ಸಿನಿಮಾ ರಿಜಿಸ್ಟರ್ ಆಗಬೇಕು, ಅದು ನಮ್ಮ ಆಶಯ. ಅದಕ್ಕೆ ನಿಮ್ಮೆಲ್ಲರ ಸಹಾಯ ಬೇಕು. Thank you.
ಪ್ರಶ್ನೆಗಳಿದ್ರೆ ಕೇಳ್ಬೋದು. ನಿರ್ದೇಶಕರೇ, ಕೊನೆಯದಾಗಿ ಏನಾದರೂ ಹೇಳೋದಿದ್ರೆ?
ಹಾಂ, ಖಂಡಿತ. ಸೊ ಇದರಲ್ಲಿ ಆಸ್ ಮಿಲನ ಮ್ಯಾಮ್ ಹೇಳ್ದಂಗೆ ಕೆಲವು ಅಂಶಗಳಿದೆ. Top 5-6 USPs is what ಹೇಳಬೇಕು ಅಂದರೆ, ಅಂಡರ್ ವಾಟರ್ ಒಂದು ಅವ್ರ ಮೇಡಮ್ ಹೇಳ್ದಂಗೆ, ಪ್ಲಸ್ ಮೊದಲನೇ ಸಲ ಹಾಡಿಗೆ ಒಂದು ಮೊಕೋಬೋಟ್ ಯೂಸ್ ಮಾಡಿದ್ವಿ. ಸೊ ಹಾಡಿಗೋಸ್ಕರ ಅದು ತುಂಬ ಪ್ರಿಪ್ರೇಷನ್ಸ್ ಮಾಡಿದ್ರು. ಇನ್ಫ್ಯಾಕ್ಟ್ ಮೇಡಮ್ ಹೇಳಿಲ್ಲ, ಅಂಡರ್ ವಾಟರ್ಲಿ ಎಷ್ಟು ಕಷ್ಟಪಟ್ಟರು ಅಂತ ನನಗೆ ಗೊತ್ತಿದೆ. ಅವರಿಬ್ಬರು almost 8-9 hours they were in the water. Next question madam. ಸರಿ, ಅದು ಕದ್ದು ಕದ್ದು ಹಾಡಿದೆ. ಓಕೆ, ನಾನು line of promotions dates plan ಏನೇನು ಆಗುತ್ತೆ ನೆಕ್ಸ್ಟ್ ಅದೇ ಅದೇ ಹೇಳ್ತೀನಿ. ಮೊದಲನೇದಾಗಿ ಇವತ್ತಿನ date of announcement of the film. ಆಮೇಲೆ ಇನ್ನೊಂದು ವಾರದಲ್ಲಿ ನಾವು ಕದ್ದು ಕದ್ದು ಅಂತ ಏನು ಸ್ಪೆಷಲ್ ಸಾಂಗ್ ಮಾಡಿದ್ದೀವಿ, ಅದನ್ನು ರಿಲೀಸ್ ಮಾಡ್ತಿದ್ದೀವಿ. ಮತ್ತೆ 23ನೇ ತಾರೀಕು ರಿಲೀಸು, ಅದಕ್ಕಿಂತ ಒಂದು 10 ದಿನ ಮುಂಚೆ ಟ್ರೈಲರ್ ರಿಲೀಸ್ ಮಾಡ್ತೀವಿ ನಾವು. ಸೊ ಅದು ಪ್ಲ್ಯಾನು. ಅಟ್ the same time ನಾವು ಕೆಲವು ಜಾಗಗಳಿಗೆ ಹೋಗಿ ಅಲ್ಲಿ ಪ್ರಮೋಷನ್ಸ್ ಪ್ಲ್ಯಾನ್ ಮಾಡ್ತಿದ್ದೀವಿ. So that is the main plan of for registration. So ಎಲ್ರಿಗೂ ತುಂಬ thanks, because it's journey. ನಮ್ಮದು ನವೀನ್ದು ಆಲ್ಮೋಸ್ಟ್ ಒಂದು LKGಯಿಂದ ಜರ್ನಿ ಮಾಡಿದ್ವಿ. ಅದ್ರ ಜೊತೆ ಇವರು ಈಗ ನಮ್ಮ ಜೊತೆ ಜರ್ನಿ ಮಾಡಿದ್ದಾರೆ ಈ ಪಿಕ್ಚರ್ ಜೊತೆ. ತುಂಬ ಎಮೋಷನ್ಸ್ ಮಾಡಿದೀವಿ ನಾವು. ಇನ್ಫ್ಯಾಕ್ಟ್ ಭಾರಿ ಪ್ರೀತಿಯಿಂದ ಮಾಡಿದ್ದೀವಿ. ಸೊ ನಿಮ್ಮೆಲ್ಲರೂ ಸಹಕಾರ ಬೇಕು. ಒಂದು ಮೊದಲನೇ ಹೆಜ್ಜೆ ಒಂದು ಸಹಕಾರ ಬಂತು ಅಂದರೆ ನಮ್ಗೆ ಇನ್ನೂ ಹೆಚ್ಚು ಫಿಲ್ಮ್ ಮಾಡೋಕ್ಕೆ ನಮ್ಗೆ ಪ್ರೋತ್ಸಾಹ ಸಿಗುತ್ತೆ. ಸೊ ದಯವಿಟ್ಟು ಎಲ್ರಿಗೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. So that's what I would like to tell.
Thank you, thank you so much sir. ಎಲ್ಲರೂ ಹೇಳಿರೋ ಹಾಗೆ ನವೀನ್.